ವಿಶ್ವ ಗುಣಮಟ್ಟ ದಿನ ಅಂಗವಾಗಿ ಭಾರತೀಯ ಮಾಪಕ ಬ್ಯೂರೋ ಶಾಖಾ ಕಚೇರಿಯಿಂದ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಕೇಂದ್ರ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ಸಂಸದ ಡಾ ಸಿಎನ್ ಮಂಜುನಾಥ್, ಭಾರತೀಯ ಮಾಪಕ ಬ್ಯೂರೋ ಬೆಂಗಳೂರು ಶಾಖೆಯ ಮುಖ್ಯಸ್ಥರಾದ ಸುಷ್ಮಾ ರಾವ್ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ವರ್ಲ್ಡ್ ಅಲ್ಲಿ ಈ ತರ
Heartiest congratulations.
Going for all banks,
Received this information that the students from Mount Carmel School are also present here.
ಬಳಿಕ ಶೋಭಾ ಕರಂದ್ಲಾಜೆ, ಇಡೀ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಮಾಪನ ಪ್ರಯೋಗಾಲಯ ಇದೆ. ಬೇರೆ ಬೇರೆ ವಲಯಗಳಲ್ಲಿ ಸುಮಾರು 24,000 ವಸ್ತುಗಳನ್ನು ಪರೀಕ್ಷೆ ಮಾಡಬೇಕಾಗಿದೆ. ವಸ್ತುಗಳ ಗುಣಮಟ್ಟ ಕಡಿಮೆ ಇದ್ದರೆ ಮಾರಾಟ ಪ್ರಮಾಣವೂ ಕಡಿಮೆಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಇವತ್ತು ನಾವು ಯಾವುದನ್ನು ಉಪಯೋಗ ಮಾಡ್ತೀವಿ ಅದರ ಆಧಾರದಲ್ಲಿ ನಾವು ಖರೀದಿ ಮಾಡುವಂಥದ್ದನ್ನು ನಮ್ಮ ಜನಕ್ಕೆ ನಾವು ಕಳಿಸ್ಕೊಡ್ಬೇಕು. ಫುಡ್ಡಲ್ಲಿ ಇವತ್ತು ಬಹಳ ಜನ ಖುಷಿ ಆಯಿತು. ಮೊನ್ನೆ ಯಾವುದೋ ಒಂದು ಮನೆಗೆ ಹೋಗಿದ್ದೆ ನಾನು, ಯಾರೋ ಐಸ್ ಕ್ರೀಮ್ ತಂದು ಕೊಟ್ಟರು. ಆ ಪ್ಯಾಕೆಟಲ್ಲಿ ಇದು ಪಾಮೋಲಿನಿಂದ ಮಾಡಿದ್ದು ಅಂತಿತ್ತು. ಆ ಮಗು ಹೇಳ್ತು ನಾನು ತಿನ್ನಲ್ಲ ಅಂತ. ಅಂದರೆ ಆ ಮಟ್ಟಕ್ಕೆ ಮಕ್ಕಳು ಯೋಚನೆ ಮಾಡ್ತಿದ್ದಾರಲ್ಲ, that is great ಅಂತ ನನಗೆ ಅನ್ನಿಸ್ತು.